ಭಯ ಭಯದಿಂದ ಓಡಿಸ್ಬೇಕು. ಯಾವುದೇ ಎನ್ಕ್ವೈರೀಸ್ ಇರಬಾರ್ದು ಲಾಸ್ಟ್ 3 ಇಯರ್ಸಲ್ಲಿ ಜಾಸ್ತಿ. ಸೊ ನೀವು ಅದೊಂದು ಸರಿ ಚೆಕ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಳ್ಳಿ. ಏನಾಗುತ್ತೆ, ಲೋನ್ ರಿಜೆಕ್ಟ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ಸೊ ಗಾಡಿ ತೆಗೆದೆ ಈಗ ಜಸ್ಟು ಆ್ಯಸ್ ಯೂಶ್ವಲ್ ರಿಚುವಲ್ಸು ಕೋಲ್ಡ್ ಸ್ಟಾರ್ಟ್ ಒಂದು ಮಾಡಿಬಿಡೋಣ. ಅಬ್ಬಾಬಾಬಾಬಾಬಾ, ಅದು ಕೇಳೋಕ್ಕೆ ಒಂದು ಮಜಾ ಸೌಂಡು. ಓಕೆ, ಸೊ ಇವತ್ತು ನಾವು ಹೊರಟಿದ್ದೀವಿ PPF ಮಾಡ್ಸೋಕ್ಕೆ. PPF ಮಾಡಿಸ್ದಲ್ಲ ಗುರು, ಮತ್ತೇನಕ್ಕೆ ಮಾಡಿಸ್ತೀಯ ಅಂದವ್ರಿಗೆ, ಒಂದು PPF ಮಾಡಿಸಿದ್ಮೇಲೆ ಒಂದು 10 ದಿನ ಆದಮೇಲೆ ಇನ್ಸ್ಪೆಕ್ಷನ್ ತೊಗೊಂಡೋಗ್ಬೇಕು. ಪ್ಲಸ್ ಇಲ್ಲೊಂದು ಸ್ಕ್ರ್ಯಾಚ್ ಆಗಿಬಿಟ್ಟಿದೆ ನೋಡಿ. ಸೊ ಈ ಸ್ಕ್ರ್ಯಾಚ್ಗೆ ಮತ್ತೆ ತಿರ್ಗಾ ಹೊಸದು PPF ಹಾಕ್ಸ್ಬಿಡ್ತೀನಿ, ಈ ಒಂದು ಸೈಡ್ ಪಾರ್ಟ್ ಮಾತ್ರ. ಸೊ ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ Golden Throttle ಗೆ ಸ್ವಾಗತ ಸುಸ್ವಾಗತ.
ಓಕೆ, ಸೊ ಗಾಡಿ 675 ಕಿಲೋಮೀಟ್ರ್ ಓಡಿದೆ. ಇನ್ನೊಂದು 30-50 ಕಿಲೋಮೀಟ್ರ್ ಓಡಿಸ್ಬಿಟ್ಟು ಕೊಟ್ಬಿಡ್ತೀನಿ ಸರ್ವೀಸ್ಗೆ. 700 750 ಅಷ್ಟೊತ್ತಿಗೆ ಸರ್ವೀಸಿಗೆ ಕೊಟ್ಬಿಡ್ತೀನಿ. ಸೊ ಇನ್ನೇನು ಅದು ಒಂದು ಖರ್ಚು ಬಂತು, ಸರ್ವೀಸ್ ಮಾಡಿಸ್ಬೇಕು. ಅದಾದಮೇಲೆ ತುಂಬ ಜನಕ್ಕೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಮತ್ತು ನಿಮಗೂ ಇನ್ಫಾರ್ಮೇಟಿವ್ ಆಗಿತ್ತು, ನಿಮಗೂ ಒಂದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸೀದಾ ರಾಮಮೂರ್ತಿ ನಗರ R7 detailing ಹೊರಟಿದ್ದೀನಿ. ಅದೇ PPF ಮಾಡಿಸಿದ್ನಲ್ಲ ನಾನು ಲಾಸ್ಟ್ ಟೈಮು, ಅಲ್ಲೇ ಒಂದು ಸರಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿಸ್ಕೊಂಡು ಒಂದೆರಡು ಸ್ಕ್ರ್ಯಾಚ್ ಆಗಿದೆ ಹಿಂದೆಗಡೆ ಹೇಳಿದ್ನಲ್ಲ, ಇವಾಗ ತೋರಿಸಿದ್ನಲ್ಲ, ಅದನ್ನು ಹಂಗೆ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಚೇಂಜ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೊರಟಿದ್ದೀನಿ. ಸೊ ಇಲ್ಲಿವರೆಗೂ ಗಾಡಿ ಮಾತ್ರ ಸೂಪರ್ ಸ್ಮೂತಾಗಿದೆ, ಗಾಡಿ ಚೆನ್ನಾಗಿ ಆರಾಮಾಗಿ ಸೆಟ್ ಆಗ್ತಾಯಿದೆ ನನಗೆ. ಸಿಟೀಲೂ ಅಷ್ಟೇ, ಮತ್ತು ಹೈವೇಗೆ ಒಂದೇ ಸರಿ ಹೋಗಿರೋದು. ಸೊ ಸಿಟೀಲಿ ಮಾತ್ರ ಸೂಪರಾಗಿ ಸೆಟ್ ಆಗ್ತಾಯಿದೆ ಗಾಡಿ. ಒಂಥರ ನಾರ್ಮಲ್ ಗಾಡಿಗಳ ಥರನೇ ಇದೆ, ಬಟ್ ಸ್ಪೀಡ್ ಜಾಸ್ತಿ, ಇಷ್ಟೇ ಡಿಫ್ರೆನ್ಸು. ಸೊ ಆರಾಮಾಗಿ ಓಡಿಸ್ಬೋದು ಗಾಡಿ. ಸ್ವಲ್ಪ ಕುತ್ಕೋಬೇಕಷ್ಟೇ, ಸಿಟ್ಟಿಂಗ್ ಆಗಬೇಕು ನಿಮಗೆ ಸೆಟ್ ಆಗಬೇಕು ಗಾಡಿ. ಅಲ್ಲಿವರೆಗೂ ಸ್ವಲ್ಪ ಭಯ ಭಯದಿಂದ ಓಡಿಸ್ಬೇಕು, ಅದಾದಮೇಲೆ ಆರಾಮಾಗಿ ಸೆಟ್ ಆಗಿಬಿಡುತ್ತೆ. ಸೊ ತುಂಬ ಜನಕ್ಕೆ Z900 ಅಥವಾ ಒಂದು ಸೂಪರ್ ಬೈಕ್ ಇಡಬೇಕು ಅಂತ ಆಸೆ ಇರುತ್ತೆ. ಸೊ ದುಡ್ಡೇನೋ ಹೊಂಚ್ಬಿಡ್ತೀರಾ, ಲೋನು ಆಗುತ್ತೆ ಅಂತ ಗೊತ್ತಿರುತ್ತೆ, ಬಟ್ ಲೋನಿಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ನೀವು ಮುಂಚೆನೇ ಯಾವ ಥರ ಪ್ರಿಪೇರ್ ಆಗಿರಬೇಕು ಅಂತ ಹೇಳ್ತೀನಿ. ಸೊ ಮೊದಲಿಗೆ ಬರೋದು ITR. So income tax returns file ಮಾಡಿರಲೇಬೇಕು, at least 2 ವರ್ಷದ ಇರಲೇಬೇಕು. ಸೊ 2 ವರ್ಷದ ಇದ್ರೇ ಆಗೋದು, 2 ವರ್ಷದ ಇಲ್ಲ ಅಂದರೆ ಆಗಲ್ಲ. ಸೊ ಅದೊಂದು ಗಮನದಲ್ಲಿಟ್ಕೊಳ್ಳಿ. ನೀವೇನೇ ಆಗಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ನ ಫೈಲ್ ಮಾಡಿ. ಆಮೇಲೆ ಇನ್ಕಮ್ ಟ್ಯಾಕ್ಸಲ್ಲಿ ಕರೆಕ್ಟಾಗಿ ಲೈಕ್ ಏನೇನು ಅಮೌಂಟ್ ಇದೆ ಅದೆಲ್ಲ ಕರೆಕ್ಟಾಗಿ ತೋರಿಸಿದ್ರೆ, ಲೈಕ್ ಜಾಸ್ತಿ ಇನ್ಕಮ್ ಇದ್ದಷ್ಟು ಇನ್ಕಮ್ ನೀವು ಹೆಂಗೆ ತೋರಿಸಿರ್ತೀರೋ ಅದ್ರ ಮೇಲೆ ನಿಮಗೆ ಲೋನ್ ಅಪ್ರೂವಲ್ ಆಗೋ ಚಾನ್ಸಸ್ಸೂ ಇರುತ್ತೆ. ಸೊ ಅದೊಂದು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಕೆಲವ್ರು ಏನು ಮಾಡ್ತಾರೆ, ಒಂದು ವರ್ಷ ಟ್ಯಾಕ್ಸ್ ಫೈಲ್ ಮಾಡಿರ್ತಾರೆ, ಒಂದು ವರ್ಷ ಮಾಡಿರಲ್ಲ. ಇಲ್ಲ ದುಡ್ಡು ಬಂದಿರುತ್ತೆ, ಬಟ್ ಲೋನ್ ಮಾಡ್ಸೋಕೆ ಹೋದಾಗ ಲೈಕ್ ಡೌನ್ ಪೇಮೆಂಟ್ ದುಡ್ಡು ಅಡ್ಜಸ್ಟ್ ಆಗಿರುತ್ತೆ, ಬಟ್ ಲೋನ್ ಮಾಡ್ಸೋಕೆ ಹೋದಾಗ ಏನಾಗುತ್ತೆ, ಇನ್ಕಮ್ ಟ್ಯಾಕ್ಸ್ ಫೈಲ್ ಇಲ್ಲ ಅಂತ ಏನಾದರೂ ಇದಾಯಿತು ಅಂತಂದರೆ ರಿಜೆಕ್ಟ್ ಆಗೋ ಚಾನ್ಸಸ್ಗಳು ಇರುತ್ತೆ. ಸೊ ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಸಿಬಿಲ್ ಸ್ಕೋರ್ನ ನೀಟಾಗಿ ಮೇಂಟೈನ್ ಮಾಡಿ. ಸಿಬಿಲ್ ಸ್ಕೋರ್ ಮಿನಿಮಮ್ 750 ಮೇಲೆ ಇರಲೇಬೇಕು, ಇಲ್ಲಾಂದರೆ ನಿಮ್ಗೆ ಯಾವುದೂ ಲೋನ್ಗಳು ಸಿಗೋದು ಕಷ್ಟ. ಸೊ ಮಿನಿಮಮ್ 750 ಸಿಬಿಲ್ ಸ್ಕೋರ್ ಇಟ್ಕೊಳ್ಳಿ.
ಅದಾದಮೇಲೆ ಯಾವುದೇ ಎನ್ಕ್ವೈರೀಸ್ ಇರಬಾರ್ದು ಲಾಸ್ಟ್ 3 ಇಯರ್ಸಲ್ಲಿ ಜಾಸ್ತಿ. ಏನಂದರೆ ಇವಾಗ ನೀವೇನು ಮಾಡ್ತೀರಾ, ಕೆಲವೊಂದು ಕಡೆ ಎನ್ಕ್ವೈರಿ ಮಾಡಿರ್ತೀರ ಅಂದ್ಕೊಳ್ಳಿ ಲೋನ್ಗೋಸ್ಕರ, ಅದು ಎನ್ಕ್ವೈರಿ ಲಿಸ್ಟಲ್ಲಿ ಹೋಗ್ಬಿಡುತ್ತೆ ಸಿಬಿಲ್ ಸ್ಕೋರಲ್ಲಿ. ಸೊ ಅದೇನಾಗುತ್ತೆ, ಅದು ಒಂಥರ ಬ್ಯಾಡ್ ಇಂಪ್ರೆಷನ್ ಆಗುತ್ತೆ. ಜಾಸ್ತಿ ಎನ್ಕ್ವೈರೀಸ್ ಇರಬಾರ್ದು. ವರ್ಷಕ್ಕೊಂದು ಎರಡು ಎನ್ಕ್ವೈರಿ ಓಕೆ, ಬಟ್ ಎನ್ಕ್ವೈರಿ ತೊಗೊಂಡು ಲೋನ್ ತೊಗೊಂಡಿರಬೇಕು. ರಿಜೆಕ್ಟೆಡ್ ಇದ್ದರೆ ಅದು ಕಷ್ಟ. ಸೊ ಅದೆಲ್ಲ ಒಂದು ನೀಟಾಗಿ ನೋಡ್ಕೊಳ್ಳಿ. ಸಿಬಿಲ್ ಸ್ಕೋರ್ ಏನಾದರೂ ನೀವು ಚೆಕ್ ಮಾಡಬೇಕು ಅಂತಂದರೆ cibil.comಗೆ ಹೋಗ್ಬಿಟ್ಟು ನೀವು ಒಂದು 400 500 ಪೇ ಮಾಡಬೇಕಾಗುತ್ತೆ. 600 ಎಷ್ಟೋ ಸರಿ ಗೊತ್ತಿಲ್ಲ, ನೋಡ್ಕೊಳ್ಳಿ ಅದರಲ್ಲೇ. ಸೊ ಅದು ನೀವು ತೊಗೊಂಡ್ರೆ ಮೆಂಬರ್ಶಿಪ್ಪು ನಿಮಗೆ ಫುಲ್ಲು ನಿಮ್ಮ ಡೀಟೇಲ್ಸ್ ಎಲ್ಲ ಕೊಟ್ಬಿಡ್ತಾರೆ. ಎಷ್ಟು ಲೋನ್ ತೊಗೊಂಡಿದ್ರಿ, ಈಗೆಲ್ಲ ನೀವು ಸ್ಟಾರ್ಟಿಂಗಿಂದ ಎಷ್ಟು ವರ್ಷದಿಂದ ತೊಗೊಂಡಿದ್ರಿ ಎಲ್ಲ ಅಲ್ಲಿ ಬಂದ್ಬಿಡುತ್ತೆ. ಎಷ್ಟು ಲೋನ್ ತೊಗೊಂಡಿದ್ದೀರಾ, ಯಾರ್ಯಾರ ಹತ್ರ ತೊಗೊಂಡಿದ್ದೀರಾ, ಏನೇನಕ್ಕೆ ತೊಗೊಂಡಿದ್ದೀರಾ, ಆಮೇಲೆ ಎಷ್ಟು ಎನ್ಕ್ವೈರಿ ಮಾಡಿದ್ದೀರಾ, ಎಷ್ಟು ಕಟ್ಟಿದ್ದೀರಾ, ಎಷ್ಟು ಮುಗಿದಿದೆ, ಎಷ್ಟು ರನ್ನಿಂಗ್ ಇದೆ, ಪ್ರತಿಯೊಂದು ಡೀಟೇಲ್ಸೂ ಬಂದ್ಬಿಡುತ್ತೆ ಅದರಲ್ಲಿ. ಸೊ ನೀವು ಅದೊಂದು ಸರಿ ಚೆಕ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಳ್ಳಿ. ಅದಾದಮೇಲೆ ನಿಮ್ಮ ಟ್ರಾನ್ಸಾಕ್ಷನ್ಸು ಅಷ್ಟೇ ಸ್ವಲ್ಪ ನೀಟಾಗಿರಲಿ. ಪ್ಲಸ್ ಮೇನ್ ನೋಡೋದೇನು ಅಂತಂದರೆ 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಎಷ್ಟು ಮೇಂಟೈನ್ ಮಾಡ್ತಾರೆ ಇವರು ಬ್ಯಾಲೆನ್ಸು ಅಂತಲೂ ನೋಡ್ತಾರೆ. ಏನು ಮಾಡ್ತಾರೆ, ನಾವು ಇವಾಗ 30ನೇ ತಾರೀಕು ಸಂಬಳ ಬರುತ್ತೆ ಅಂದ್ಕೊಳ್ಳಿ, 1ನೇ ತಾರೀಕೆ ಎಲ್ಲ ಉಡಿಸಿ ಮಾಡಾಕ್ಬಿಟ್ಟಿರ್ತೀವಿ ಕೆಲವರು. <laughs> ಸೊ ಅದನ್ನು ನೋಡ್ತಾರೆ ಬ್ಯಾಲೆನ್ಸು. ಮತ್ತು ಸಣ್ಣ ಪುಟ್ಟ ಎಂಟರ್ಪ್ರಿನರ್ಸು ಅಥವಾ ಫ್ರೀಲ್ಯಾನ್ಸರ್ಸು ಅಥವಾ ಸಣ್ಣ ಪುಟ್ಟ ಬಿಸ್ನೆಸ್ ಇಟ್ಟಿರೋರು ಏನು ಮಾಡ್ತಾರೆ, ಆ ದುಡ್ಡನ್ನ ತೆಗೆದು ಬೇರೆ ಕಡೆ ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಫುಲ್ಲು ನಾನು ಅಷ್ಟೇ ಹಂಗೆ ಮಾಡ್ತೀನಿ ಕೆಲವೊಂದು ಸರಿ. ಸೊ ಯಾವ್ದಾನ ಇವೆಂಟ್ಗೆ ಬೇಕು ಅಂತಂದರೆ ನಾನು ಬೇಕಾದ್ರೆ ಫುಲ್ ಎತ್ಬಿಡ್ತೀನಿ, ಝೀರೋ ಮಾಡಿಬಿಡ್ತೀನಿ ನಾನು ಆ ಥರ. ಸೊ ಬಿಸ್ನೆಸ್ ಮ್ಯಾನ್ ಕೂಡ ಆ ಥರ. ಇನ್ನೊಂದು Z9 ಹೋಯ್ತೈತೆ. <laughs> ಸೊ ಆ ಥರ ನೀವು 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಬ್ಯಾಲೆನ್ಸ್ ಎಷ್ಟು ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಯಾಕಂದರೆ ಯೂಶಲಿ EMI dates ಎಲ್ಲ 2ನೇ ತಾರೀಕು, 3ನೇ ತಾರೀಕು, 5ನೇ ತಾರೀಕು, 6ನೇ ತಾರೀಕು ಈ ಥರ ಬರುತ್ತೆ. ಒಂದೊಂದು ಬ್ಯಾಂಕ್ದು ಒಂದೊಂದು ಥರ ಇರುತ್ತೆ. ಸೊ ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ, ಅದನ್ನು ಚೆಕ್ ಮಾಡ್ತಾರೆ. ಆಮೇಲೆ ನೀವು ಲೋನಲ್ಲಿ ಎರಡು ಥರ ಇರುತ್ತೆ, ಒಂದು ಸೆಕ್ಯೂರ್ಡ್ ಲೋನು, ಒಂದು ಅನ್ಸೆಕ್ಯೂರ್ಡ್ ಲೋನ್ ಅಂತ. ಸೆಕ್ಯೂರ್ಡ್ ಲೋನ್ ಅಂದರೆ ನೀವು ಪ್ರಾಪರ್ಟಿ ಮೇಲೆ ತೊಗೊಳೋದು, ಬೈಕ್ಸು ಕಾರ್ಸ್ ಮೇಲೆ ತೊಗೊಳೋದು, ಇದೆಲ್ಲ ಸೆಕ್ಯೂರ್ಡ್ ಲೋನಿಗೆ ಬರುತ್ತೆ. ಪರ್ಸ್ನಲ್ ಲೋನು, ಕ್ರೆಡಿಟ್ ಕಾರ್ಡು ಇವೆಲ್ಲ ನಿಮಗೆ ಅನ್ಸೆಕ್ಯೂರ್ಡ್ ಲೋನಿಗೆ ಬರುತ್ತೆ. ಸೊ ಅನ್ಸೆಕ್ಯೂರ್ಡ್ ಲೋನು ಆದಷ್ಟು ಕಡಿಮೆ ಇದ್ದಷ್ಟು ಒಳ್ಳೆಯದು, ಎರಡರೊಳಗಡೆ ಇರಬೇಕು. ಅಂದರೆ ಒಂದು ಕ್ರೆಡಿಟ್ ಕಾರ್ಡು, ಒಂದು ಪರ್ಸ್ನಲ್ ಲೋನು ಈ ಥರ ಇದ್ದರೂ ಓಕೆ. ಇಲ್ಲ ಅಂದರೆ ಇನ್ನೂ ಒಳ್ಳೆಯದು. ಸೊ ಜಾಸ್ತಿ ಪರ್ಸ್ನಲ್ ಲೋನ್ಗಳು ತೊಗೊಳಕ್ಕೆ ಹೋಗಬೇಡಿ. ಆಮೇಲೆ ಈ ಆ್ಯಪ್ ಲೋನ್ಗಳನ್ನ ಅವಾಯ್ಡ್ ಮಾಡಿ. ಈ ಆ್ಯಪ್ಸ್ಗಳಲ್ಲಿ ಲೋನ್ ಈ 15,000 30,000 ಚಿಕ್ಕ ಚಿಕ್ಕ ಲೋನ್ಗಳಿರುತ್ತಲ್ಲ, ಅವೆಲ್ಲ ತೊಗೊಂಡ್ರೆ ನಿಮ್ಮ ಪ್ರೊಫೈಲೇ ಹಾಳಾಗುತ್ತೆ. ಪ್ಲಸ್ ಅವ್ರದ್ದು ಅದೆಲ್ಲ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಮ ಸಿಬಿಲ್ ಸ್ಕೋರಲ್ಲಿ. ಅನ್ಸೆಕ್ಯೂರ್ಡ್ ಲೋನ್ಸು ಎಷ್ಟಿದೆ, ಎಷ್ಟು ತೊಗೊತೀರಾ, ಆಮೇಲೆ ಎನ್ಕ್ವೈರೀಸ್ ಎಷ್ಟು ಮಾಡಿದ್ದಾರಾ. ಎನ್ಕ್ವೈರೀಸ್ ಜಾಸ್ತಿ ಮಾಡಿದ್ರಿ ಅಂದರೆ ಅವ್ರಿಗೆ ಏನು ಅನಿಸುತ್ತೆ, ಲೋನ್ ಕೊಡೋರಿಗೆ, ಓ ಇವರು ತುಂಬ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಂದರೆ ಇವರು ಡೆಸ್ಪ್ರೇಟ್ ಆಗಿದ್ದಾರೆ ದುಡ್ಡಿಗೆ, ಸೊ ಇವ್ರ ಹತ್ರ ದುಡ್ಡಿಲ್ಲ, ಸೊ ಆ ಥರ ಅಂದ್ಕೊಂಬಿಡ್ತಾರೆ. ಸೊ ಆವಾಗ ಏನಾಗುತ್ತೆ, ಲೋನ್ ರಿಜೆಕ್ಟ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ಯಾವುದೇ ಹಳೆ ಲೋನ್ಗಳು ಕ್ಲಿಯರ್ ಆಗಿದ ತಕ್ಷಣ NOCಗಳು ತೊಗೊಳ್ಳಿ. ತುಂಬ ಜನ ಏನು ಮಾಡ್ತಾರೆ, ಕ್ಲಿಯರ್ ಆಯ್ತಲ್ಲ ಬಿಡು ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಸೊ NOCಗಳು ಇರಲ್ಲ. ಸೊ NOCಗಳು ಇಟ್ಕೊಳ್ಳಿ. ಪ್ರತಿಯೊಂದು ಯಾವುದೇ ಲೋನ್ ಆಗಲಿ NOCಗಳು ಇಟ್ಕೊಳ್ಳಿ. ಆ್ಯಪ್ಸಲ್ಲಿ ಲೋನ್ ತೊಗೊಂಡ್ರು ಅಷ್ಟೇ ನಿಮಗೆ ಆ್ಯಪಲ್ಲೇ NOCನ ಡೌನ್ಲೋಡ್ ಮಾಡ್ಬೋದು. ಸೊ ಡೌನ್ಲೋಡ್ ಮಾಡಿ ಇಟ್ಕೊಂಬಿಡಿ, ಯಾವ ಟೈಮಲ್ಲಿ ಆ್ಯಪ್ ಕ್ರ್ಯಾಶ್ ಆಗುತ್ತೋ ಏನೋ ಗೊತ್ತಾಗಲ್ಲ. ಸೊ ಡೌನ್ಲೋಡ್ ಮಾಡಿಬಿಟ್ಟು ಯಾವುದಾನ ಒಂದು ಫೋಲ್ಡ್ರಲ್ಲೋ ಎಲ್ಲಾದರೂ ಒಂದು ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ, ಅದು ಒಳ್ಳೆಯದು, ಉತ್ತಮ. ಅದು ಆ್ಯಕ್ಚುಲಿ ಅದೆಲ್ಲ ಮಾಡಬೇಕು. ಅವೆಲ್ಲ ಒಂದು ಫೈನಾನ್ಷಿಯಲ್ ಪಾಲಿಸೀಸ್ನೆಲ್ಲ ಅವೆಲ್ಲ ನೀವೊಂದು ನಿಮ್ಮ ಡೇ ಟು ಡೇ ಲೈಫಲ್ಲಿ ಅವೆಲ್ಲನೂ ರೂಢಿ ಮಾಡ್ಕೋಬೇಕು ಈ ಥರ. ಆಮೇಲೆ ಟೈಮ್ ಕರೆಕ್ಟಾಗಿ ಕಟ್ಟಿರಬೇಕು, ಜಾಸ್ತಿ ಬೌನ್ಸ್ಗಳಿರಬಾರ್ದು. ಬೌನ್ಸ್ ಆ್ಯಕ್ಚುಲಿ ಇರಲೇಬಾರ್ದು, ಯಾಕಂದರೆ superbikes ಎಲ್ಲ ತೊಗೊಳೋವಾಗ ನಿಮ್ಗೆ ಏನಿಲ್ಲ ಅಂದರೂ 8ರಿಂದ 10 ಲಕ್ಷ, 20 ಲಕ್ಷ, 15 ಲಕ್ಷ ಲೋನ್ ಮಾಡಿಸ್ಲೇಬೇಕಲ್ವಾ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಬೌನ್ಸ್ಗಳು ನೋಡ್ತಾರೆ, ಎಷ್ಟು ಬೌನ್ಸ್ ಮಾಡಿದ್ದಾರೆ. ನೀವು ಕಟ್ಟಿರ್ತೀರ, ಏನೋ ಒಂದು ತಿಂಗಳು 2 ತಿಂಗಳು ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ, ಅದು ಆಬ್ವಿಯಸ್ಲಿ ಎಲ್ಲ ಬಿಸ್ನೆಸ್ ಮ್ಯಾನ್ಗಳು ಆಗುತ್ತೆ, ಮತ್ತು ಎಲ್ಲ ಸ್ಯಾಲ್ರಿಡ್ ಪರ್ಸನಲ್ಸ್ಗೂ ಹಾಗೇ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಒಂದು ಎರಡು ಏನೋ ಎಕ್ಸೆಪ್ಷನಲ್ ಕೇಸಸ್ಸು, ಬಟ್ ಜಾಸ್ತಿ ಇತ್ತು ಅಂದ್ರೆ ಕಷ್ಟ. ಈಗಂತಲ್ಲ, ರೀಸೆಂಟಾಗಂತಲ್ಲ, ಅವರು 5 ವರ್ಷ, 3 ವರ್ಷದ ಹಳೇದು, 8 ವರ್ಷ ಹಳೇದು ಎಲ್ಲ ನೋಡ್ತಾರೆ, ಅವ್ರು ಎಲ್ಲ ಚೆಕ್ ಮಾಡ್ತಾರೆ. ಮತ್ತು ಜಾಸ್ತಿ ಸೆಟಲ್ಮೆಂಟ್ಗಳು ಇರಬಾರ್ದು. ಈ ಸೆಟಲ್ಮೆಂಟ್ ಇದೆಯಲ್ಲ, ಅದು ತುಂಬ ನಿಮ್ಮ ಸಿಬಿಲ್ ಸ್ಕೋರ್ಗೆ ಪ್ರಾಬ್ಲಮ್ ಆಗುತ್ತೆ. ಏನು ಸೆಟಲ್ಮೆಂಟು, ಇವಾಗ ಕ್ರೆಡಿಟ್ ಕಾರ್ಡ್ ತೊಗೊಂಬಿಟ್ಟಿರ್ತೀರ, ಯೂಸ್ ಮಾಡಿಬಿಟ್ಟಿರ್ತೀರ, ಒಂದು 80,000 ಆಗಿರುತ್ತೆ ಅಂದ್ಕೊಳ್ಳಿ, ಅಥವಾ 1 ಲಕ್ಷ ಆಗಿರುತ್ತೆ ಅಂದ್ಕೊಳ್ಳಿ, ನೀವು ಕಟ್ಟಿರಲ್ಲ. ಆಮೇಲೆ ಅವರು ಸೆಟ್ಲ್ಮೆಂಟಿಗೆ ಬರ್ತಾರೆ, ನೀವು 80 ಕಟ್ಟಬೇಡಿ, ಓನ್ಲಿ ಒಂದು ಕೆಲಸ ಮಾಡಿ 50 ಕಟ್ಬಿಡಿ, ಕ್ಲಿಯರ್ ಮಾಡ್ಕೊಂಬಿಡಿ ಅಂತ ಹೇಳ್ತಾರೆ. ಸೊ ನೀವೇನು ಮಾಡ್ತೀರಾ, ಅಯ್ಯೋ ಬಿಡಪ್ಪ ಇವ್ರು ಸವಾಸ ಸಾಕು ಅಂದ್ಬಿಟ್ಟು 50 ಕೊಟ್ಟು ಕ್ಲಿಯರ್ ಮಾಡ್ತೀರಾ, ಅದು ಸೆಟ್ಲ್ಮೆಂಟ್ ಲೆಕ್ಕಕ್ಕೆ ಹೋಗ್ಬಿಡುತ್ತೆ. ಸೊ ಸೆಟ್ಲ್ಮೆಂಟ್ ಆದಾಗ ಏನಾಗುತ್ತೆ, ನಿಮಗೆ ಬ್ಯಾಡ್ ಇಂಪ್ರೆಷನ್ ಬರುತ್ತೆ ಸಿಬಿಲ್ ಸ್ಕೋರ್ ಮೇಲೆ, ಸಿಬಿಲ್ ಸ್ಕೋರು ತುಂಬ ಕಮ್ಮಿ ಆಗುತ್ತೆ. ಇಲ್ಲ ಇವಾಗ ಸಿಬಿಲ್ ಸ್ಕೋರು ಫುಲ್ಲು ಡೌನ್ ಆಗಿದೆ, ಹೆಂಗೆ ಇಂಪ್ರೂವ್ ಮಾಡ್ಕೊಳೋದು ಅಂತಂದರೆ ಚಿಕ್ಕ ಚಿಕ್ಕ ಲೋನ್ ತೊಗೊಳ್ಳಿ ಫಸ್ಟು. ಒಂದು ಫೋನ್ಗೆ ಕನ್ಸ್ಯೂಮರ್ loan ತೊಗೊಂಡು ನೀಟಾಗಿ ಕಟ್ಬಿಡಿ ಅದನ್ನು. ಆವಾಗೇನಾಗುತ್ತೆ, ನಿಧಾನಕ್ಕೆ ಸಿಬಿಲ್ ಸ್ಕೋರು ಇಂಪ್ರೂವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸುಮ್ಮನೆ ವಿನಾಕಾರಣ ಲೋನ್ಗಳು ತೊಗೋಬೇಡಿ, ಯಾವುದೋ ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಳ್ಳಿ. ಪ್ಲಸ್ ನೀವು ಆ ಸಿಬಿಲ್ ಸ್ಕೋರ್ ಇಂಪ್ರೂವ್ ಮಾಡಬೇಕು ಅಂತಂದರೆ ಸಣ್ಣ ಪುಟ್ಟ ಲೋನ್ ಹತ್ರ ಸ್ಟಾರ್ಟ್ ಮಾಡಿ, ಕನ್ಸ್ಯೂಮರ್ ಲೋನ್ಸು, ಫ್ರಿಜ್ಜು, ಟಿವಿನೋ ಅಥವಾ washing machine, mobile phone. So ಈ ಥರ ಕನ್ಸ್ಯೂಮರ್ ಲೋನ್ಸ್ನ ಒಂದೊಂದೇ ತೊಗೊಂಡು, ಚಿಕ್ಕ ಚಿಕ್ಕದೇ ತೊಗೊಂಡು ನೀಟಾಗಿ ಕಟ್ಬಿಟ್ರೆ, 1 ವರ್ಷ 2 ವರ್ಷ ನೀಟಾಗಿ ಕಟ್ಬಿಟ್ರೆ ಸಿಬಿಲ್ ಸ್ಕೋರು ತಾನಾಗೇ ಇಂಪ್ರೂವ್ ಆಗ್ತಾ ಬರುತ್ತೆ. ಸೊ ಈ ಥರನೂ ಇಂಪ್ರೂವ್ ಮಾಡ್ಕೋಬೋದು. ಸೊ ಯಾವುದಕ್ಕೂ ನೀವೇನೋ ತೊಗೋಬೇಕು ಅಂತ ಪ್ಲ್ಯಾನ್ ಆಗ್ತಾಯಿದ್ರೆ ಮುಂದಿನ ದಿನಗಳಲ್ಲಿ ಅಂತಂದರೆ ಇದೆಲ್ಲ ಒಂದು ಕನ್ಸಿಡ್ರೇಷನ್ ಮಾಡಿಕೊಂಡು ಇವಾಗಿಂದನೇ ಪ್ರಿಪೇರ್ ಆಗಬೇಡಿ. ಜಸ್ಟ್ ದುಡ್ಡೊಂದು ಕುಡಿಕೋದೊಂದೇ ಅಲ್ಲ, ಅದ್ರ ಜೊತೆಗೆ ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಮೋಸ್ಟ್ಲಿ ಅಷ್ಟೇ ಅನಿಸುತ್ತೆ, ಎಲ್ಲ ಕವರ್ ಮಾಡಿದ್ದೀನಿ. ಬರೀ ಅದನ್ನೇ ಹೇಳಿ ನಿಮ್ಗೆ ಬೋರ್ ಮಾಡಿಸಲ್ಲ. ಸಾಕು ಇಷ್ಟಿಗೆ. ಇಲ್ಲಿಗೆ ಆ ಲೋನ್ ಡೀಟೇಲ್ಸು ಗಾಡಿದೆಲ್ಲ ಇದು ಹೇಳ್ಬಿಟ್ಟಿದ್ದೀನಿ ಆಗಲೇ. ಇನ್ನು ಗಾಡಿ ಬಗ್ಗೆ ಹೇಳಬೇಕು ಅಂತಂದರೆ ನಾವು ಅರ್ಧಕ್ಕರ್ಧ ಟ್ಯಾಕ್ಸೇ ಕಟ್ತೀವಿ. ಅದೂ ಒಂದು ಹೇಳ್ಬಿಡ್ತೀನಿ ಕೇಳಿ. 6.85 ಏನೋ ಗಾಡಿ ರೇಟು, ಆ್ಯಕ್ಚುಲಿ 7 ಚಿಲ್ಲರೆ, ಬಟ್ ಅದು 40,000 ಡಿಸ್ಕೌಂಟ್ ಹೋಗಿ 6.85 ನಾನು ಕಟ್ಟಿರೋದು. 6.85 ಗಾಡಿ ರೇಟು, ಅದಕ್ಕೆ 24, 28% GST ಬರುತ್ತೆ.
ಪ್ಲಸ್ಸು ಅದಾದಮೇಲೆ ನಿಮಗೆ ಸೆಸ್ ಬರುತ್ತೆ 3%. ಅದಾದಮೇಲೆ delivery handle charges, processing fees ಅಂತ ಬರುತ್ತೆ. ಅದಾದಮೇಲೆ ರೋಡ್ ಟ್ಯಾಕ್ಸ್ ಬರುತ್ತೆ. ಅದು ಬಿಟ್ಟರೆ ಇನ್ಶೂರೆನ್ಸು. ಸೊ ಗಾಡಿ ರೇಟ್ 7 ಲಕ್ಷ ಆದ್ರೂ ನಾವು ಕಟ್ಟೋದು 12 ಲಕ್ಷ. ಅಲ್ಲಿಗೆ ಹತ್ತತ್ರ 5 ಲಕ್ಷ ರೂಪಾಯಿ ನಾವು ಹತ್ತತ್ರ ಇದಾಗುತ್ತೆ ಏನೋ ಟ್ಯಾಕ್ಸ್ ಕಟ್ಟಿರ್ತೀವಿ. 4.5ರಿಂದ 5 ಲಕ್ಷದವರೆಗೂ ಟ್ಯಾಕ್ಸ್ ಕಟ್ತೀವಿ. ಸೊ ಇಷ್ಟು ಟ್ಯಾಕ್ಸು ನಾವು ಕಟ್ಟೋದು. ಸೊ ಇಷ್ಟು ಇನ್ಫಾರ್ಮೇಷನ್ ಸಾಕು ಅನಿಸುತ್ತೆ. ಪ್ರಿಪೇರ್ ಆಗಿ ನೀವು ಒಂದು ಸೂಪರ್ ಬೈಕ್ ತೊಗೊಳ್ಳಿ, ಅಥವಾ ತುಂಬ ಜನ ಕನ್ಸಿಟ್ಟಿರ್ತೀರಲ್ಲ, ನನ್ಸು ಮಾಡ್ಕೊಳ್ಳಿ. ನನ್ಸು ಮಾಡೋಕ್ಕೆ ಮುಂಚೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಇನ್ನೇನು ಬಂದೆ ಹತ್ತತ್ರ R70 detailing ಹತ್ರ, ಅಲ್ಲೇ ಹೋಗೋಣ ಬನ್ನಿ. ಆ್ಯಕ್ಚುಲಿ ಇಲ್ಲಿವರೆಗೂ ಏನು ನೋಡಿದ್ರಿ ವಿಡಿಯೋ, ಈ ವಿಡಿಯೋ ನಾನು ಶನಿವಾರ ಅಪ್ಲೋಡ್ ಮಾಡಬೇಕಾಗಿತ್ತು. ಸೊ ಕ್ಷಮೆ ಇರಲಿ, ಶನಿವಾರ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸೋಮವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನಾನು PPF ಮಾಡಿಸ್ಕೊಡೋಣ ಅಂತ ಹೊರಟಿದ್ನಲ್ಲ, ಅವಾಗೇನಾಯಿತು, ಮನೆಯಿಂದ ಸಡನ್ನಾಗಿ ಫೋನ್ ಬಂತು. ಫೋನ್ ಬಂದು ಇಮಿಡಿಯೇಟಾಗಿ ವಾಪಸ್ ಬಾ ಅಂತ. ಸೊ ಅದಕ್ಕೆ ನಾನು ಅಲ್ಲಿಂದ ಹಂಗೆ ರಿಟರ್ನ್ ಮನೆಗೆ ಹೋಗ್ಬೇಕಾಯ್ತು. ಆ ವೀಡಿಯೋ ಕಂಪ್ಲೀಟು ಆಗಲಿಲ್ಲ, ನಾನು PPF ಇದು ಇನ್ಸ್ಪೆಕ್ಷನ್ಗೂ ಹೋಗಲಿಲ್ಲ. ಸೊ ಅದಾದಮೇಲೆ ಮನೆಗೆ ಬಂದ್ಬಿಟ್ಟೆ. ಸೊ ಸಾರಿ, ಶನಿವಾರ ಹಾಕಬೇಕಾಗಿತ್ತು ವೀಡಿಯೋ, ಹಾಕಲಿಲ್ಲ. ಸೊ ಅದಕ್ಕೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈಗ ನಾನು PPF ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇಲ್ಲ, ಮಿಕೋ ಕಾರ್ತೋಪಿಯಾಗಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ನಮ್ಮ ಬಾಯ್ಸೆಲ್ಲ ಅಲ್ಲೇ ಇದ್ದಾರೆ. ಫೋನ್ ಹಾಕ್ದೆ ಇನ್ನೂ ಇದ್ದೀರಾ ಅಂತ, ಹಾಂ ಇನ್ನೂ ಇಲ್ಲೇ ಇರ್ತೀವಿ 1 ಅವರ್ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹೋಗಿ ಬರೋಣ ಅಂತ ಬರ್ತಾಯಿದ್ವಿ. ಸೂಪರ್ ಬೈಕ್ ತಗೊಳೋದು ಒಂಥರ ಆದರೆ ಮೇಂಟೈನ್ ಮಾಡೋದೊಂದು. ಓ, ಯಾಕೋ ಸಾಹೇಬ್ರು ಯಾರೋ ಬಿದ್ದುಬಿಟ್ಟವ್ರು ಇಲ್ಲಿ. ಸೊ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಇದ್ರೊಂದು ಕೀನೇ ಕಳೆದೋದ್ರೆ ಇನ್ನೊಂದು ಎಕ್ಸ್ಟ್ರಾ ಕೀ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಕೀದು ಒಂದು ಕೋಡು ಕೊಟ್ಟಿದ್ದಾರೆ. ಆ ಕೋಡು ಅಥವಾ ಕೀ ಇರಲೇಬೇಕು, ಅಥವಾ ಕೀ ಕೋಡ್ ಎರಡೂ ಬೇಕಂತೆ. ಏನಕ್ಕೆ ಇನ್ ಕೇಸ್ ಏನಾದರೂ ಕಳೆದೋದ್ರೆ ಫುಲ್ ಲಾಕ್ ಸೆಟ್ ಬಂದ್ಬಿಟ್ಟು 83,000 ಅಂತೆ. ಗಾಡಿ ಡೆಲಿವರಿ ತೊಗೊಂಡೋಗಿ ಅವನು ಹೇಳ್ಬಿಟ್ಟಿದ್ದ. ಸೊ ತುಂಬ ಕಾಸ್ಟ್ಲಿ ಪಾರ್ಟ್ಸ್ಗಳು.
ಓಕೆ, ಸೊ ಈಗ ಮಿಕಾ ಕಾರ್ತೋಪಿಯಾ, ಮಿಕಾ ಕಾರ್ತ ಸೊ ಈಗ ಮಿಕೋ ಕಾರ್ತೋಪಿಯಾಗಿ ಬಂದಿದ್ದೀವಿ. ನೋಡಿ ಇಲ್ಲಿ ಜಸ್ಟ್ ಬಾಯ್ಸ್ ಸಿಕ್ಕಿದ್ದಾರೆ, ಎಲ್ಲಾರ್ದು ಟೆಸ್ಟ್ ಡ್ರೈವ್ ಆಯಿತು, ಹೊರಟಿದ್ದಾರೆ. ನಾನಿವಾಗ ಟೆಸ್ಟ್ ಡ್ರೈವ್ ಮಾಡ್ತಾ ಇಲ್ಲ, ಯಾಕಂದರೆ ಪ್ರಾಪರ್ ಗೇರ್ಸ್ ಇಲ್ಲ. ಸೊ ಅದಕ್ಕೆ ಮಾಡ್ತಾ ಇಲ್ಲ. ನಮ್ಮ ಅಂಕಿ ಮತ್ತು ಎಲ್ಲಿ 5X ಹಾಕಂತಡಿ, ಇಲ್ಲಾಂದರೆ ಕಾಣಿಸಲ್ಲ ಅವನು. ನೋಡಿ ಅಂಕಿ ಮತ್ತು ಹರ್ಷ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ, ಇಲ್ಲಿ KS 09 rider ಇಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಸೊ ಈಗ ನಮ್ಮ ಅಂಜನ್ ಅವರು ಹೊರಟಿದ್ದಾರೆ.
ಎಸ್, ಒಂದು ಸೂಪರ್ ಆಗಿತ್ತು ಡೇ. ಒಳ್ಳೆ ಚೆನ್ನಾಗಿ ಅರೇಂಜ್ ಮಾಡಿದ್ರು ಮ್ಯಾಟ್ರ್ ಅವರು. ಒಳ್ಳೆ ಮ್ಯಾಟ್ರಾಗೆ ತಂದವ್ರೆ, ಒಳ್ಳೆ ಮ್ಯಾಟರ್ ವೆಹಿಕಲ್ ತಂದವ್ರೆ. ಏನು ಬೆಸ್ಟ್ ಪಾರ್ಟ್ ಏನಂದ್ರೆ ಈ ವೆಹಿಕಲ್ ಅಲ್ಲಿ ಎರಡು ನನಗೆ ಇಷ್ಟ ಆಯ್ತು. ಒಂದು ಗೇರಿಂಗ್ ಸಿಸ್ಟಮು, ಇನ್ನೊಂದು oil cooled. That's what liquid, sorry bro, liquid cooled. Two things which I like the bike, and few other features are very good. And yeah, ಟ್ರ್ಯಾಕಲ್ಲದು it was okay. Street bike ಅಲ್ಲ, not much ಮಜಾ ಮಾಡೋಕ್ಕಾಗಿಲ್ಲ, but for cities use it's thumbs up.
so ನಾವಂತೂ ಇವಾಗ ಓಡಿಸಲ್ಲ, ನೆಕ್ಸ್ಟ್ ವಾರ ಬಂದು ಇನ್ನೂ 2 ವಾರ ಇರುತ್ತಂತೆ.
ಹಾಂ, ಎಸ್, ಸೊ ಸಿಗೋಣ ಬಾಯ್ಸ್.
ಸೊ ಆವಾಗ ಓಡಿಸ್ತೀವಿ. ಬಾಯ್.
ಅಲ್ಲಿವರೆಗೂ ನಮ್ಮ GDನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ ಹಂಗೆ.
ನೀನು ಹೋಗ್ತಾ ಇದ್ದೆ, ನಾನು ಇಲ್ಲೇ ಇರ್ತೀನಿ ವಿಡಿಯೋ.
ಅಲ್ಲ, ಓಕೆ ಬಾಯ್ಸ್, ನಾನು ನೋಡ್ತಾ ಇದ್ದೀನಿ. GT bro continue ಮಾಡ್ತಾರೆ ವ್ಲಾಗ್ನ. ಈ ಸೈನಿಂಗ್ ಔಟ್ ಬ್ರೌಡಿ.
ಸೊ ಈಗ ನಮ್ಮ ರಾಹುಲ್ ಒಂದು ಬೆಸ್ಟ್ ಟೈಮಿಂಗ್ಸು, ಅದನ್ನ ಬೀಟ್ ಮಾಡೋಕ್ಕೆ ನಮ್ಮ ಬಾನ್ ಬೀಸ್ಟ್ ಹೋದ.
ಏ ಬ್ರೋ, ತಡ್ರಿ ತಡ್ರಿ. ಅಲ್ಲ, ಅದು ಬೀಟ್ ಆಯ್ತು ಇಲ್ವೋ ಗೊತ್ತಿಲ್ಲ, ಅಲ್ಲಿ ಅಪ್ಡೇಟೇ ಮಾಡಿಲ್ಲ ಅವರು. ನಂದು ಗೋಪುರದಲ್ಲಿ ರೆಕಾರ್ಡ್ ಟೈಮ್ ತೋರಿಸ್ತೀನಿ. 90 ಟಾಪ್ ಹೋಗಿದೆ, 89 90 ಹೋಗಿದೆ. ಅಲ್ಲಿ 89 99 ಟಾಪ್ ಇರೋದು. ನಾನು ತೋರಿಸ್ತೀನಿ ನೇಮಲ್ಲೇ.
ಸೊ ಅದಕ್ಕೆ ಇವಾಗ ನಮ್ಮ ಅಂಕಿಗೆ ಫುಲ್ಲು ಟೆನ್ಷನ್ ಆಗ್ಬಿಟ್ಟೈತೆ. ಈಗ ಮೋಸ್ಟ್ಲಿ ನನ್ಗೆ ಗೊತ್ತಿರಂಗೆ ಇವಾಗ ಟೈಮ್ ಆಗಿದೆ ಹೊರಡೋಣ ಅಂದ. ನೆಕ್ಸ್ಟ್ ವೀಕ್ ಮತ್ತೆ ಬರ್ತಾನೆ, ಪಕ್ಕಾ ಬರ್ತಾನೆ. ಇಲ್ಲ ಇಲ್ಲ, ಅವನಿಗೆ ಸ್ಯಾಟಿಸ್ಫ್ಯಾಕ್ಷನೇ ಇಲ್ಲ. ನೋಡ್ತಾ ಇದ್ದೀನಲ್ಲ ಅಲ್ಲಿ ನೋಡು ಈ ಅಂತ ತಳ್ತಾನೆ ಅದ್ರ ಗಾಡಿನ. ಅದು ಹೋಯ್ತಾ ಇಲ್ಲ, ಇವನ್ ಬಿಡ್ತಾ ಇಲ್ಲ.
ಸೊ ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಲೋನ್ ಬಗ್ಗೆ ಕೊಟ್ಟಿದ್ದೀನಿ. ಸೊ ಇನ್ನೂ ಡೌಟ್ ಇದ್ದರೆ ಡೈರೆಕ್ಟ್ DM ಮಾಡಿಬಿಡಿ ಇನ್ಸ್ಟಾಗ್ರಾಮಲ್ಲಿ, ಆಯಿತಾ? ನಿಮ್ಗೆ ಅಲ್ಲೇ ಹೇಳ್ತೀನಿ. ಇನ್ನು ನೆಕ್ಸ್ಟು ಇದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೋಗಲ್ಲ, ಸಾಕು. ತುಂಬ ಡೀಟೇಲ್ಸು ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಕವರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.